Hello everyone, welcome to Anvi Kannada Education Channel. ಇವತ್ತಿನ ದಿನ ನಾವು ಮನೋವಿಜ್ಞಾನದ ಪ್ರಮುಖ ವಿಧಾನಗಳು ಮತ್ತು ಪ್ರತಿಪಾದಕರ ಬಗ್ಗೆ ನೋಡೋಣ. ಇದು TET ಮತ್ತು CET GPSTRಗೆ ಫಿಕ್ಸ್ 1 ಮಾರ್ಕ್ಸ್ ಬೀಳೋಂಥ ಇದು ಪಾಯಿಂಟು. ಇವಾಗ ಮೊದಲನೇದಾಗಿ ವೀಕ್ಷಣೆ ಅಂದರೆ ಅವಲೋಕನ, ಅಬ್ಸರ್ವೇಷನ್ ಮೆಥಡನ್ನು ಪ್ರತಿಪಾದಿಸಿದವರು ವ್ಯಾಟ್ಸನ್. ಮನೋವಿಶ್ಲೇಷಣಾ ವಿಧಾನ, Psycho analysis method, Sigmund Freud. ಅಂತರಾವಲೋಕನ, introspection, ಇದನ್ನು ಪ್ರತಿಪಾದಿಸಿದವರು ಎ.ಬಿ. ಟಿಚ್ನರ್. ವ್ಯಕ್ತಿ ಅಧ್ಯಯನ, ಕೇಸ್ ಸ್ಟಡಿ, ಇದನ್ನು ಪ್ರತಿಪಾದಿಸಿದವರು DFD books. ಪ್ರಾಯೋಗಿಕ ವಿಧಾನ, ಎಕ್ಸ್ಪೆರಿಮೆಂಟಲ್ ಮೆಥಡ್, ಇದನ್ನು ಪ್ರತಿಪಾದಿಸಿದವರು ವಿಲ್ಹೆಲ್ಮ್ ವುಂಟ್. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮೇಲಿರೋ ಬೆಲ್ ಸಬ್ಸ್ಕ್ರೈಬ್ ಮಾಡಿ, ಮೇಲಿರೋ ಬೆಲ್ ಐಕನನ್ನು ಒತ್ತಿ. ನಿಮಗೆಲ್ಲ ಆಲ್ ವಿಡಿಯೋ ನೋಟಿಫಿಕೇಷನ್ಗಳು ಬರುತ್ತವೆ. Thank you.